ಟಿ ನರಸೀಪುರದಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ನ್ಯಾಯಾಂಗ ಇಲಾಖೆಯ ವತಿಯಿಂದ ತಾಲೂಕು ಕಾನೂನು ಸೇವಾ ಸಮಿತಿ ಮತ್ತು ವಕೀಲರ ಸಂಘದ ಸಂಯುಕ್ತ ಆಶ್ರಯದಲ್ಲಿ ಪಟ್ಟಣದ ನ್ಯಾಯಾಲಯದ ಮೇಲಂತಸ್ತಿನ ಅಂಗಳದಲ್ಲಿ ಯೋಗ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ನ್ಯಾಯಾಧೀಶರಾದ ಜಿಎಚ್ ಹನುಮಂತರವರು ಮಾತನಾಡಿ, ದೈನಂದಿನ ಕರ್ತವ್ಯದಲ್ಲಿ ಒತ್ತಡ ಹೆಚ್ಚಾಗುತ್ತದೆ. ಇಂತಹ ಒತ್ತಡವನ್ನು ನಿಯಂತ್ರಿಸಲು ಯೋಗವು ಸಹಾಯ ಮಾಡುತ್ತದೆ. ಯೋಗದಿಂದ ನಮ್ಮ ಆರೋಗ್ಯವನ್ನು ಸುಧಾರಿಸಿಕೊಳ್ಳಬಹುದು.
ಆಸ್ಪತ್ರೆಗಂತೂ ಹೋಗೋದು ಬೇಕಾಗಲ್ಲ. ನಾವು ಇವತ್ತು ನಾನಾಗಿರ್ಬೋದು, ನಮ್ಮ ಸಹೋದರ ನ್ಯಾಯಾಧೀಶ ಸಚಿನ್ ಸಾಯರಾಗಿರ್ಬೋದು, ವಕೀಲರ ಸಂಘದ ಅಧ್ಯಕ್ಷರಾದಂಥ ಶ್ರೀಯುತ ಮಹದೇವ ಸ್ವಾಮಿ ಆಗಿರ್ಬೋದು, ಎಲ್ಲ ಪದಾಧಿಕಾರಿಗಳು, ವಕೀಲರು, ನಮ್ಮ ಶಿರಸ್ತಾರು, ಎಲ್ಲ ಸಿಬ್ಬಂದಿ ಮಿತ್ರರು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಬಹಳ ಉತ್ಸುಕತೆಯಿಂದ ಭಾಗವಹಿಸಿದ್ದೇವೆ. ನಾನು ಕಂಡಂತಹ ಒಂದು ವಿಷಯ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ನಾವು ನ್ಯಾಯಾಧೀಶರು, ವಕೀಲರು, ನಮ್ಮ ಸಿಬ್ಬಂದಿ ಮಿತ್ರರು, ನಾವೆಲ್ಲರೂ ಕೂಡ ಬೇರೆಯವರ ಪ್ರಕರಣಗಳನ್ನು ನಮ್ಮ ಪ್ರಕರಣಗಳ ರೀತಿ ನಾವು ಪ್ರತಿನಿತ್ಯ ನ್ಯಾಯಾಲಯಗಳಲ್ಲಿ ಕೆಲಸ ಮಾಡ್ತೀವಿ. ನಮ್ಗೆ ಗೊತ್ತಾಗದ ಹಾಗೆ ನಾವು ಬೆಳಗ್ಗೆ ಬಹಳ ಈಗಾಗಲೇ ಹೇಳಿದ್ರು ನಿಯಮ ಅಂತ, ಬಹಳ ಸ್ವಚ್ಛತೆಯಿಂದ ಖುಷಿ ಖುಷಿಯಾಗಿ ಬರ್ತೀವಿ ಕೋರ್ಟಿಗೆ. ನಮ್ಗೊಂದಲ್ಲ ಒಂದು ರೀತಿ ಇಲ್ಲಿ ಒತ್ತಡ ಶುರು ಆಗ್ತದೆ. ಆ ಒತ್ತಡವನ್ನು ನಿಭಾಯಿಸಬೇಕಾದ್ರೆ ಸರಿಯಾದ ಮಾರ್ಗ ಯಾವುದು ಅಂತ ಹೇಳಿದ್ರೆ ಅದು ಯೋಗನೇ. ಯೋಗ ಅಂದ್ರೆ ಕೇವಲ ನಾವು ನಮ್ಮ ಮೈಕೈಯನ್ನ ಬೆಂಡ್ ಮಾಡಿ ಮೈಕೈಯನ್ನ ಏನಾದರೂ ನಾವು ಆ ರೀತಿ ಆಸನಗಳಿಗೆ ಮಾತ್ರ ಸೀಮಿತ ಆಗಲ್ಲ. ಬಹಳ ಚೆನ್ನಾಗಿ ಹೇಳಿದ್ರು ಅಷ್ಟಮಾರ್ಗಗಳು ಅಂತ. ಯಮದಿಂದ ಹಿಡಿದು ಸಮಾಧಿಯವರೆಗೆ ಹೇಗೆ ನಾವು ಇರಬೇಕು ಅನ್ನೋದು ಬಹಳ ಅದ್ಭುತವಾದಂತಹ ಮಾತನ್ನು ಹೇಳಿದ್ದಾರೆ. ನಮಗಾದ್ರೂ ಕೂಡ ನಾನಾದರೂ ಭಾವಿಸೋದು, ನಾವು ಪ್ರತಿನಿತ್ಯ ನಾನು ಕಡಿಮೆ ಅಂದ್ರೂ ಕೂಡ ವಾರಕ್ಕೆ ಒಂದು 5ರಿಂದ 6 ದಿನ ಯೋಗ ಅಂತೂ ಮಾಡೇ ಮಾಡ್ತೀನಿ ಪ್ರತಿನಿತ್ಯ. ಅದು ಇಲ್ಲ ಅಂತ ಹೇಳಿದ್ರೆ ನಾವು ನ್ಯಾಯಾಲಯದಲ್ಲಿ ಇಡೀ ದಿನ ಕೂರಕ್ಕೆ ಅಂತೂ ಕಷ್ಟ, ಡಿಸೀಸ್ ಬಂದೇ ಬರುತ್ತೆ. ಬಹಳ ಬೇಸರ ಅಂತ ಹೇಳಿದ್ರೆ ಇವತ್ತು ನಾವು ಒಂದು 30 ವರ್ಷ ದಾಟಿದ ತಕ್ಷಣ ನೂರಾರು ಮೊದಲಿತ್ತು 60 ವರ್ಷ 70 ವರ್ಷ ಅದು ಏಜ್ ಫ್ಯಾಕ್ಟರ್ ಅಂತ ಇತ್ತು. ಬಟ್ ಇವತ್ತು ನಮ್ಮ ಆರೋಗ್ಯವನ್ನು ನಾವೇ ಕಳ್ಕೊಳ್ತಿದ್ದೀವಿ ಅಂತ ಹೇಳಿದ್ರೆ ನಮ್ಮ ಜೀವನ ಶೈಲಿ, ನಾವು ಸರಿಯಾಗಿ ನಮ್ಮ ಜೀವನವನ್ನು ನಡೆಸ್ತಿರೋದು, ನಾವು ಅದು ಬಹಳ ಚೆನ್ನಾಗಿ ಹೇಳಿದ್ರು. ನಾವು ಫಸ್ಟ್ ಅಹಂಕಾರವನ್ನು ತ್ಯಜಿಸ್ಬೇಕು ಅಂತ. ಎಲ್ಲ ಸಂತೋಷದಿಂದ ಎಲ್ಲ ದೇವರು ಕೊಟ್ಟಂತಹ ಜೀವನವನ್ನು ನಾವೇನಾದರೂ ಸರಿಯಾದ ರೀತಿಯಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ. ಒಂದು ಪಶುತ್ವ, ಮನುಷ್ಯತ್ವ ಮತ್ತು ದೈವತ್ವ. ನಾವು ಮನುಷ್ಯ ಮಧ್ಯದಲ್ಲಿದ್ದೀವಿ. ಸ್ವಲ್ಪ ಕೆಳಗಡೆ ಹೋದ್ರೆ ಪಶುತ್ವ, ಸ್ವಲ್ಪ ಮೇಲೆ ಹೋಯ್ತೀನಿ ಅಂದ್ರೆ ದೈವತ್ವ. ನಾವೇ ಅದನ್ನ ಸೆಲೆಕ್ಟ್ ಮಾಡ್ಕೋಬೇಕಾಗಿರೋದು. ಅದನ್ನ ನಾವು ಸೆಲೆಕ್ಟ್ ಮಾಡ್ಕೊಳ್ಬೇಕಾದ್ರೆ ನಮ್ಮ ಜೀವನ ಮಾರ್ಗ ನಾವು ಹೇಗೆ ಸಾಕ್ತೀವಿ, ನಾವು ಯಾವತ್ತೂ ಹೇಳ್ತೀವಿ ನಾವು ಮಾದರಿಯಾಗಿ ಬದುಕಬೇಕು ಅಂತ. ಮಾದರಿಯಾಗಿ ಬದುಕಬೇಕಾದ್ರೆ ನಮ್ಮ ಜೀವನವೂ ಕೂಡ ಹಾಗೆ ಇರಬೇಕು. ಇಲ್ಲ ಅಂತ ಹೇಳಿದ್ರೆ ಏನಾಗ್ತದೆ ಅಂತ ಹೇಳಿದ್ರೆ ನಾವು ಕೂಡ ಯಾವುದೋ ಒಂದು ವ್ಯಕ್ತಿಯಾಗಿ ಹುಟ್ಟಿ, ವ್ಯಕ್ತಿಯಾಗಿ ಬೆಳೆದು, ವ್ಯಕ್ತಿಯಾಗಿ ಮರಣ ಹೊಂತೀವಿ ಅಷ್ಟೇ. ಆದರೆ ನಮ್ಮ ಹೆಜ್ಜೆ ಗುರುತುಗಳು ಏನಂತ ಹೇಳಿದ್ರೆ ಏನೂ ಇರಲ್ಲ. ಇವತ್ತೆಲ್ಲ ಈಗಾಗಲೇ ಬಹಳ ಅದ್ಭುತವಾಗಿ ಹೇಳಿದ್ರು, ಒಂದು ಕಟ್ಟಡ ಇದೆ ಅಂತ ಹೇಳಿದ್ರೆ ಬೇಸ್ಮೆಂಟ್ ಹೇಗೋ ಮಹಾನ್ ಭಾವರು ನಮಗೆ ಒಳ್ಳೆ ದಾರಿಯನ್ನು ಹಾಕೊಟ್ಟಿದ್ದಾರೆ. ಆ ದಾರಿಯಲ್ಲಿ ಸಾಗಬೇಕು ನಾವು ಅಷ್ಟೇ. ಆ ದಾರಿಯಲ್ಲಿ ಸಾಗಬೇಕಾದ್ರೆ ಇವತ್ತು ನೋಡಿ, ಭಾರತ ದೇಶದ ನಮ್ಮ ದೇಶದಲ್ಲಿ ಹುಟ್ಟಿರುವಂಥ ಯೋಗವನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇಂಟರ್ನ್ಯಾಷನಲ್ ಡೇ ಆಗಿ ಮಾಡ್ತಾರೆ ಅಂತ ಹೇಳಿದ್ರೆ ನಮ್ಮ ಭಾರತಕ್ಕೆ ನಿಜವಾದ ಒಂದು ಹೆಗ್ಗಳಿಕೆ ಇದೆ. ಹಾಗಾಗಿ ನಮ್ಮಲ್ಲಿ ಒಳ್ಳೆ ಸಂಸ್ಕೃತಿ, ಒಳ್ಳೆ ಆಚಾರ ವಿಚಾರ ಇದೆ. ಅದನ್ನು ನಾವೆಲ್ಲರೂ ಕೂಡ ಮುಂದುವರಿಸ್ಕೊಂಡು ಸಾಗೋಣ ಅಂತ ಹೇಳ್ತಾ, ಮತ್ತೊಮ್ಮೆ ನಮ್ಮ ನ್ಯಾಯಾಲಯದ ವತಿಯಿಂದ, ವಕೀಲರ ಸಂಘ ಮತ್ತು ಎಲ್ಲ ನಮ್ಮ ಸಿಬ್ಬಂದಿ ಮಿತ್ರರ ವತಿಯಿಂದ ಇವತ್ತು ಡಾಕ್ಟರ್ ಮತ್ತು ಅವರ ಸಂಗಡಿಗರು ಬಹಳ ಅದ್ಭುತವಾಗಿ ನಮ್ಮ ಒಂದು ಕಾರ್ಯಕ್ರಮವನ್ನು ಮಾಡಿಕೊಟ್ಟಿದ್ದಾರೆ. ನನ್ನ ಒಂದು ರಿಕ್ವೆಸ್ಟ್ ಅಂತ ಹೇಳಿದ್ರೆ, ಈ ಒಂದು ದಿನ ಇವತ್ತಿಗೆ ಸೀಮಿತ ಆಗೋದು ಬೇಡ. ಮತ್ತೆ ಎಂದಿನಂತೆ ನಾವು 364 ದಿನ ಮಾತ್ರ ನಮ್ಮ ಆ್ಯಸ್ ಯೂಸಲ್ ಆಗೋದು ಬೇಡ. ಅಟ್ಲೀಸ್ಟ್ ಏನೋ ನಾನು ಪ್ರತಿ ಸಂದರ್ಭ ಹೇಳ್ತಿರ್ತೀನಿ, ಯಾವುದೇ ಕಾರ್ಯಕ್ರಮ ಅಂದರೆ ದಯವಿಟ್ಟು ನಾವು ಯಾರಿಗೂ ನಾವೇನು ಮಾಡೋಕೆ ಹೋಗಲ್ಲ, ನಮ್ಮ ದೇಹಕ್ಕೆ ಸ್ವಲ್ಪ ನಮ್ಮ ದೇಹ ನಮ್ಮ ಮಾತನ್ನ ಕೇಳೋ ರೀತಿ ನಾವು ಇಟ್ಕೊಳ್ಬೇಕು. ಏನಾದರೂ ಒಂದು ಫಿಸಿಕಲ್ ಆಕ್ಟಿವಿಟಿ, ವಾಕಾದರೂ ಮಾಡಿ, ಇಲ್ಲ ಯಾವ್ದಾದ್ರು ವ್ಯಾಯಾಮ ಮಾಡಿ, ಇಲ್ಲ ಯೋಗ ಮಾಡಿ, ಏನಾದರೂ ಒಂದು ಫಿಸಿಕಲ್ ಆಕ್ಟಿವಿಟಿ. ಇಲ್ಲ ಅಂತ ಹೇಳಿದ್ರೆ ಹೆಲ್ತ್ is wealth ಅಂತ ನಿಮಗೆಲ್ಲ ಗೊತ್ತಿದೆ. ಹೆಲ್ತ್ ಹೋದರೆ ಎವ್ರಿಥಿಂಗ್ ಹೋಯ್ತು ಅಂತ, ಅದು ಆಗಬಾರ್ದು ಅಂತ ಹೇಳ್ತಾ ಮತ್ತೊಮ್ಮೆ ನಾನು ವೈದ್ಯರು ಮತ್ತು ಅವರ ತಂಡಕ್ಕೆ.
ಕಾರ್ಯಕ್ರಮದಲ್ಲಿ ಸಿವಿಲ್ ನ್ಯಾಯಾಧೀಶರಾದ ಸಚಿನ್ HR, ವಕೀಲರ ಸಂಘದ ತಾಲೂಕು ಅಧ್ಯಕ್ಷ ಮಹಾದೇವಸ್ವಾಮಿ, ಯೋಗ ತರಬೇತಿದಾರ ಡಾಕ್ಟರ್ ಮಧುಸೂದನ್, ಹಿರಿಯ ವಕೀಲರಾದ ಮಾದಪ್ಪ, ಶಂಭುಲಿಂಗಸ್ವಾಮಿ, ಮಾಜಿ ಅಧ್ಯಕ್ಷ ಪಾಲಾಕ್ಷಮೂರ್ತಿ ಸೇರಿದಂತೆ ನ್ಯಾಯಾಲಯದ ಸಿಬ್ಬಂದಿಗಳು ಭಾಗವಹಿಸಿದರು.